ಹೌದು, ಡ್ರೈವಿಂಗ್ ಲೈಸೆನ್ಸ್ ಮಾಡ್ಕೋಬೇಕು ಅನ್ನೋರಿಗೆ ಇಲ್ಲಿದೆ ಹೊಸ ಅಪ್ಡೇಟ್. ಇನ್ಮುಂದೆ DL test ಮಾಡೋದಕ್ಕೆ ನೀವು RTOಗೆ ಹೋಗಬೇಕು ಅಂತಿಲ್ಲ. DLಗಾಗಿ ನಡೆಯೋ ಡ್ರೈವಿಂಗ್ ಟೆಸ್ಟ್ ಅನ್ನ ಇನ್ಮುಂದೆ ಡ್ರೈವಿಂಗ್ ಸ್ಕೂಲಲ್ಲೇ ಮಾಡ್ತಾರಂತೆ. ಈ ಹೊಸ ನಿಯಮ ಜೂನ್ 1ರಿಂದ ಜಾರಿಗೆ ಬರಲಿದೆ. ಡ್ರೈವಿಂಗ್ ಲೈಸೆನ್ಸ್ ಕೊಡೋದಕ್ಕೆ ಕೇಂದ್ರ ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿ ಸಚಿವಾಲಯ ಹೊಸ ರೂಲ್ಸ್ ಅನ್ನ ರೂಪಿಸಿದ್ದು, ಇದರ ಅನ್ವಯ ಡ್ರೈವಿಂಗ್ ಲೈಸೆನ್ಸ್ನ ಡ್ರೈವಿಂಗ್ ಟೆಸ್ಟ್ ಕೊಡೋದಕ್ಕೆ ನೀವು RTOಗೆ ಹೋಗೋದ್ ಬೇಡ. ಇದರ ಕಂಪ್ಲೀಟ್ ಜವಾಬ್ದಾರಿ ಇನ್ಮುಂದೆ ಡ್ರೈವಿಂಗ್ ಸ್ಕೂಲ್ಗಳಿಗೆ ನೀಡಲಾಗಿದೆ. ಗೌರ್ಮೆಂಟ್ ಇಂದ ಲೈಸೆನ್ಸ್ ಪಡೆದ ಡ್ರೈವಿಂಗ್ ಸ್ಕೂಲ್ಗಳು ಈ ಟೆಸ್ಟ್ ಅನ್ನ ಮಾಡಬಹುದು ಮತ್ತೆ DL ಅನ್ನ ಸಹ ಕೊಡಬಹುದು. ಇನ್ನು ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ್ರೆ ಹಾಕೋ ಫೈನ್ ಅಮೌಂಟ್ ಕೂಡ ಜೂನ್ 1ರಿಂದ ಹೆಚ್ಚಾಗಲಿದ್ದು, ಓವರ್ ಸ್ಪೀಡ್ಗೆ 2,000 ರೂಪಾಯಿ ಮತ್ತು ಅಪ್ರಾಪ್ತ ವಯಸ್ಕರ ಕಾರು ಚಾಲನೆಗೆ 25,000ದ ತನಕ ದಂಡವನ್ನ ವಿಧಿಸಲಾಗುತ್ತೆ. ಅಷ್ಟೇ ಅಲ್ಲ, ವೆಹಿಕಲ್ ಓನರ್ ಅವರ ರಿಜಿಸ್ಟ್ರೇಷನ್ ಅನ್ನು ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಕಾರ್ ಓಡಿಸಿದ ಅಪ್ರಾಪ್ತನಿಗೆ 25 ವರ್ಷಗಳು ಆಗುವ ತನಕ ಕೂಡ ಲೈಸೆನ್ಸ್ ಅನ್ನ ಕೊಡೋದಿಲ್ಲ. ಇನ್ನು ಡ್ರೈವಿಂಗ್ ಸ್ಕೂಲ್ ಅವರು ಈ ಟೆಸ್ಟ್ ಲೈಸೆನ್ಸ್ ಅನ್ನ ಪಡ್ಕೋಬೇಕು ಅಂದ್ರೆ ಅವರ ಬಳಿ ಕನಿಷ್ಠ 1 ಎಕರೆ ಭೂಮಿಯಾದ್ರೂ ಇರಬೇಕು, ಟೆಸ್ಟ್ ಫೆಸಿಲಿಟಿಗಳು ಇರಬೇಕು, ಟ್ರೈನರ್ಗೆ 5 ವರ್ಷ ಡ್ರೈವಿಂಗ್ನ ಅನುಭವ ಇರಬೇಕು, ಹೈಸ್ಕೂಲ್ ವ್ಯಾಸಂಗ ಆಗಿರಬೇಕು, ಬಯೋಮೆಟ್ರಿಕ್ ಮತ್ತೆ IT system ಬಗ್ಗೆ ಗೊತ್ತಿರಬೇಕು. ಇದಲ್ಲದೆ ಯಾವ್ಯಾವ ಟೆಸ್ಟ್ಗೆ ಎಷ್ಟು ಫೀಸು ಅನ್ನೋದನ್ನು ಕೂಡ ಸರ್ಕಾರನೇ ನಿರ್ಧಾರ ಮಾಡಿದೆ. ಲರ್ನಿಂಗ್ ಲೈಸೆನ್ಸ್ಗೆ ಫಾರ್ಮ್ 3ಗೆ 150 ರೂಪಾಯಿ, ಲರ್ನಿಂಗ್ ಲೈಸೆನ್ಸ್ ಎಕ್ಸಾಮ್ ಫೀಸ್ ಅಥವಾ ರೀಟೆಸ್ಟ್ಗೆ 50 ರೂಪಾಯಿ, DL ಟೆಸ್ಟ್ಗೆ 300 ರೂಪಾಯಿ, DL issue ಮಾಡೋದಕ್ಕೆ 200 ರೂಪಾಯಿ, ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ಗೆ 1,000 ರೂಪಾಯಿ, ಎಕ್ಸ್ಟ್ರಾ ವೆಹಿಕಲ್ ಕ್ಲಾಸ್ ಲೈಸೆನ್ಸ್ಗೆ 500 ರೂಪಾಯಿ, DL renewal ಮಾಡೋದಕ್ಕೆ 200 ರೂಪಾಯಿ, ಎಕ್ಸ್ಪೈರ್ಡ್ DL ಅನ್ನ ರಿನಿವಲ್ ಮಾಡೋದಕ್ಕೆ 300 ರೂಪಾಯಿ, expired DL renewal after 1 ಇಯರ್ಗೆ 1,000 ರೂಪಾಯಿಯನ್ನ ನಿಗದಿಪಡಿಸಲಾಗಿದೆ. ಸೊ ಇನ್ಮುಂದೆ DL ಮಾಡಿಸ್ಕೋಬೇಕು ಅಂದ್ರೆ ನೀವು RTOಗೆ ಹೋಗೋದು ಬೇಡ, ಡೈರೆಕ್ಟ್ ಆಗಿ ಡ್ರೈವಿಂಗ್ ಕ್ಲಾಸ್ಗಳಿಗೆ ಹೋದ್ರೆ ಸಾಕು.